ಈ ಎರಡು ಸಾವಿರ ಹದಿನೆಂಟಲ್ಲಿ ಇದು ಎರಡ್ನೂರು ಎರಡ್ನೂರು ವರ್ಷ ಆಗ್ತದೆ. ಅದಕ್ಕೆ ಒಂದು ದೊಡ್ಡ ಲೆವೆಲ್, ಈ ತರದ ಒಂದು ದೊಡ್ಡ ಲೆವೆಲ್ ಸಂಭ್ರಮ ಮಾಡಿದ್ರು. ಪ್ರತಿ ವರ್ಷನೂ ಸೆಲೆಬ್ರೇಟ್ ಮಾಡುವ ವಿಷಯನೇ. ಎರಡು ಸಾವಿರ ಹದಿನೆಂಟಲ್ಲಿ ಒಂದು ದೊಡ್ಡ ಸಂಭ್ರಮ ಆಯ್ತು, ಎಲ್ಗತ್ ಪರಿಷದ್ ಅಂತ ಹೇಳಿ. ಅದರಲ್ಲಿ ಇದೇ ತರ ನಮ್ಮ ದಲಿತ ಸಂಘಟನೆಗಳೆಲ್ಲ ಸೇರ್ಕೊಂಡು ಇದನ್ನು ಸೆಲೆಬ್ರೇಟ್ ಮಾಡಿದ್ರು. ಆದ್ರೆ ಈ ಸಾರಿ ಈ ಜಾತಿ ವ್ಯವಸ್ಥೆಯ ಒಂದು ಎಂಟೈರ್ ಫೋರ್ಸ್ ಇದನ್ನು ತಡ್ ಇದನ್ನು ಹೇಗೆ ತಡೆಯಬೇಕು ಅಂತ ಅವರು ಒಂದು ಕೌಂಟರ್ ಡಿಸೈನ್ ಮಾಡಿ ಅಲ್ಲಿ ಒಂದು ವೈಲೆನ್ಸ್ ಅನ್ನು ಸೃಷ್ಟಿ ಮಾಡಿ ಅಲ್ಲಿ ಸಾಕಷ್ಟು ಈ ಸಂಭ್ರಮ ಮಾಡ್ಲಿಕ್ಕೆ ಬಂದಿರೋರ ಮೇಲೆ ಹಲ್ಲೆ ಆಯ್ತು. ಹಲ್ಲೆ ಮಾತ್ರ ಆಗ್ಲಿಲ್ಲ, ಅದು ಒಂದು ಹಲ್ಲೆ ಆದ್ರೆ ಬಿಟ್ಬಿಡ್ಬಹುದು. ಅದನ್ನು ದಾಟಿ at least one to two months riots ಆಯ್ತು ಬಹಳ ಕಡೆ. ಮತ್ತೆ ಮತ್ತೆ ಎಲ್ಲ ಕಡೆ ದಲಿತರ ಮೇಲೆ ಹಲ್ಲೆ ಆಯ್ತು. ಇದು ಇದು ಕೂಡ ಪರವಾಗಿಲ್ಲ, ಸರ್ಕಾರ ಬಂತು, ಅಲ್ಲಿ ಯಾರ್ಯಾರು ಇದ್ರು, ಯಾರ್ಯಾರು ಅಲ್ಲಿ ನೇತೃತ್ವ ತಗೊಂಡ್ರು ಅವರ ಮೇಲೆ ಎಲ್ಲ ಕೇಸ್ ಹಾಕಿದ್ರು. ಅಂದ್ರೆ ಈಗ ನಾವು ಯಾರು ವೇದಿಕೆ ಮೇಲೆ ಕೂತಿರುವ ಅದೇ ತರ ವೇದಿಕೆ ಮೇಲೆ ಕೂತಿರುವ ಎಲ್ಲರ ಮೇಲೇನು, ಎಲ್ಲ ಆಕ್ಟಿವಿಸ್ಟ್ ಮೇಲೇನು ಕೇಸ್ ಆಯ್ತು. ಬಹಳ ದೊಡ್ಡ ರಾಜದ್ರೋಹ ಕೇಸ್ ಎಲ್ಲ ಮಾಡಿ, ರಾಷ್ಟ್ರದ್ರೋಹ, ರಾಜದ್ರೋಹ ಏನೇನೋ ಕೇಸ್ ಎಲ್ಲ ಮಾಡಿ ಸುಮಾರು ಮೂರು ವರ್ಷ ಸತಾಯಿಸಿದ್ರು. ಈ ಭೀಮಾ ಕೊರೆಗಾಂವ್ ಇನ್ಸಿಡೆಂಟ್ ಏನಿದೆಯಲ್ಲ, ಇವತ್ತಿನ ಜಾತಿಯ ಪರಿಸ್ಥಿತಿಯನ್ನು ಒಂದು ಕ್ಲಿಯರ್ ಆಗಿ ಎಲ್ಲರಿಗೂ ತೋರಿಸುವ ಒಂದು ಇನ್ಸಿಡೆಂಟ್. ಇವತ್ತು ಅದನ್ನು ನಾನು ನೆನಪು ಮಾಡುವುದಕ್ಕೆ ಅದು ಬಹಳ ಇಂಪಾರ್ಟೆಂಟ್. ಎರಡನೇದು, ಅವರು ಈ ಭೀಮಾ ಕೊರೆಗಾಂವ್ ಅಲ್ಲಿ ಅವರು ಮಾಡಿರುವ ಒಂದು ದಬ್ಬಾಳಿಕೆ ಏನಿದೆಯಲ್ಲ, ಆ ದಬ್ಬಾಳಿಕೆಯನ್ನು ಇವತ್ತು ನಾವು ಸೆಲೆಬ್ರೇಷನ್ ಆಗಿ ಇಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕೆ ಉತ್ತರ, ಆ ದಬ್ಬಾಳಿಕೆಗೆ ಉತ್ತರ ಏನಂದ್ರೆ, ನೀವು ಎಷ್ಟು ದಬ್ಬಾಳಿಕೆ ಮಾಡಿದ್ರು ನಾವು ಅದನ್ನು ಸಂಭ್ರಮ ಮಾಡ್ತೀವಿ, ನಿಮ್ ಮುಂದೆ ನಿಲ್ತೀವಿ, ನಿಮ್ಮ ಮುಂದೆ ನಾವು ಬದುಕಿ ತೋರಿಸ್ತೀವಿ ಅಂತಾನೆ ಈ ಭೀಮಾ ಕೊರೆಗಾಂವ್ ಇವತ್ತು ಚಿಕ್ಕಮಗಳೂರಲ್ಲಿ ನೀವು ಒಂದು ಮೆಸೇಜ್ ಕೊಡ್ತಾ ಇದ್ದೀರಿ. ಸೊ ಈಗ ಮಾಡ್ತಾ ಇರುವುದು ಇವತ್ತು ಏನೋ ಒಂದು ಇನ್ಸಿಡೆಂಟ್ ಅಲ್ಲ, ಇದು ಒಂದು ಬಹಳ ದೊಡ್ಡ ಒಂದು ಕ್ರಾಂತಿಯ ಒಂದು ಧ್ವನಿ. ಅದನ್ನ ನಾವು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಎರಡನೇದು, ಇದೆಲ್ಲ ನಾವು ಅರ್ಥ ಮಾಡ್ಬೇಕಾದ್ರೆ ಈ ಜಾತಿ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಹೇಳ್ಕೊಟ್ಟಿರುವ ಪಾಠದಲ್ಲಿ ಬಹಳ ಮುಖ್ಯವಾದ ಪಾಠ ಅದೇ. ಬಹಳ ಜನ ಬಾ ಬಾಬಾ ಸಾಹೇಬನ್ನು ನಾವು ಪೂಜೆ ಮಾಡ್ತೀವಿ, ಆದ್ರೆ ಅವ್ರು ಏನೇನ್ ಹೇಳ್ದಾರ ಅಂತ ವಿಷಯಗಳು ಕೂಡ ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಏನಿದು ಜಾತಿ ವ್ಯವಸ್ಥೆ ಅಂದ್ರೆ, ಮನುಷ್ಯರಲ್ಲಿ ಮೇಲೆ ಕೀಳೆ ಅಂತ ಮಾಡುವುದು ಸಹಜ ಅಲ್ಲ ಅಂತ ಒಂದು ಒಂದು ವಿಷಯ ಇದೆ. ನೀವು ಎಲ್ಲಿ ಹೋದ್ರೂ ಎಲ್ಲೋ ಒಂದು ಕಡೆ ಒಂದು ತಾರತಮ್ಯ ಇರ್ತದೆ. ಒಬ್ಬರು ಶ್ರೀಮಂತರಾಗಿರ್ತಾರೆ, ಒಬ್ಬರು ಬಡವರಾಗಿರ್ತಾರೆ, ಅಥವಾ ಬೇರೆ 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 ತಾರತಮ್ಯಗಳು ಇರ್ತವೆ. ಆದ್ರೆ ಈ ಜಾತಿಯ ತಾರತಮ್ಯ ಯಾಕೆ ಅಷ್ಟು ದೊಡ್ಡ ದೊಡ್ಡ ಸಮಸ್ಯೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಜಾತಿಯ ತಾರತಮ್ಯ ಒಂದು ಒಂದು ಆರ್ಡಿನರಿ ತಾರತಮ್ಯ ಅಲ್ಲ, ಅದೊಂದು ಬಹಳ ಇಂಟೆಲಿಜೆಂಟ್ ಆಗಿ ಮಾಡಿರೋ ಸಿಸ್ಟಮ್. ಇಷ್ಟು ವರ್ಷದಿಂದ ಅದನ್ನು ನಾವು ಓಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಇಂಟೆಲಿಜೆಂಟ್ ಆಗಿ ಸಿಸ್ಟಮ್ ಮಾಡಿದ್ರು. ಈ ಸಿಸ್ಟಮ್ ಅಲ್ಲಿ ಇರುವ ಕೆಲವು ವಿಷಯಗಳು ಮಾತ್ರ ನಾನು ನಿಮಗೆ ಹೇಳ್ತೀನಿ, ಯಾಕಂದ್ರೆ ಈ ಒಂದು ಭಾಷಣದಲ್ಲಿ ಅದು ನಿಮಗೆ ಹೇಳ್ಬೇಕಂತ.
ಪ್ರಥಮದಲ್ಲಿ ಜಾತಿ ವ್ಯವಸ್ಥೆ ಹೇಗಂದ್ರೆ ಎಲ್ಲಾ ತಾರತಮ್ಯಗಳಿಂದನೂ ನಮಗೆ ಒಂದು ಎಕ್ಸಿಟ್ ರೂಟ್ ಇದೆ. ಒಂದು ಮನೆಯಲ್ಲಿ ಒಂದು ರೂಮ್ ಇದೆ ಅಂತ ಅನ್ಕೊಳ್ಳಿ. ಆ ರೂಮ್ ಒಳಗಡೆ ನೀವು ಹೋದ್ರೆ ವಾಪಸ್ ಆ ರೂಮ್ ಹೊರಗಡೆ ಬರ್ಲಿಕ್ಕೆ ನಿಮಗೆ ಒಂದು ಬಾಗಿಲು ಇರ್ತದೆ. ಆದ್ರೆ ಜಾತಿ ವ್ಯವಸ್ಥೆ ಹೇಗೆ ಅಂದ್ರೆ ಆ ರೂಮ್ ಒಳಗಡೆ ಹೋದ ಮೇಲೆ ನಿಮಗೆ ಹೊರಗಡೆ ಬರ್ಲಿಕ್ಕೆ ಬಾಗಿಲಿರಲ್ಲ. ಇದು ಒಂದು ನೋ ಎಕ್ಸಿಟ್ ಹೈರಾರ್ಕಿ. ಇದು ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ನೀವು ಬಡವರಾಗಿ ಹುಟ್ಟಿದ್ರಿ ಅಂತ ತಿಳ್ಕೊಳ್ಳೋಣ. ಎಲ್ಲ ಒಂದು ಕಡೆ ನೀವು ಬದುಕಿದ್ರೆ, ಎಲ್ಲ ಒಂದು ಕಡೆ ನೀವು ಶ್ರಮ ಮಾಡಿದ್ರೆ ನೀವು ಶ್ರೀಮಂತರಾಗಿ ಆಗ್ಬಹುದು. ಅದಕ್ಕೆ ಪಾಸಿಬಿಲಿಟಿ ಇದೆ, ಎಕ್ಸಿಟ್ ಆಗ್ಬಹುದು. ಈಗ ನೀವು ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಧರ್ಮದಲ್ಲಿ ಹುಟ್ಟಿದ್ರಿ ಅಂತ ತಿಳ್ಕೊಳ್ಳಿ. ಧರ್ಮವನ್ನು ಕನ್ವರ್ಟ್ ಮಾಡಿ ನೀವು ಬೇರೆ ಧರ್ಮಕ್ಕೆ ಕೂಡ ಹೋಗ್ಬೋದು. ದೇಶ ಕೂಡ ಬಿಟ್ಟು ಬೇರೆ ದೇಶಕ್ಕೆ ಹೋಗ್ಬೋದು. ಇತ್ತೀಚೆಗೆ ಜೆಂಡರ್ ಕೂಡ ನೀವು ಚೇಂಜ್ ಮಾಡಬಹುದು. ಆದ್ರೆ ಜಾತಿ ನೀವು ಚೇಂಜ್ ಮಾಡಕ್ಕಾಗಲ್ಲ. ಜಾತಿ is a no exit room. ಒಂದು ರೂಮ್ ಅಲ್ಲಿ ನೀವು ಹೋದ್ರೆ ಈ ರೂಮ್ ಇಂದ ನಿಮ್ಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಇಂಟೆಲಿಜೆಂಟ್ ಆಗಿ ಸಿಸ್ಟಮ್ ಮಾಡಿದ್ರು. ಈ ಸಿಸ್ಟಮ್ ಅನ್ನ ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ ಒಂದು ಮೆಟಫರ್ ಕೊಡ್ತೀನಿ. ಮೆಟಫರ್ ಅಂದ್ರೆ ಒಂಥರ ಎಕ್ಸಾಂಪಲ್. ಈಗ ಒಂದು ವೇಳೆ ಇವತ್ತು ನಾವು ಜಾತಿ ವ್ಯವಸ್ಥೆಯನ್ನು ಮಾಡಬೇಕಾದ್ರೆ ಏನೇನ್ ಮಾಡ್ಬೇಕು? ಈಗ ಬಿರಿಯಾನಿ ಮಾಡ್ಬೇಕಾದ್ರೆ ನಮಗೆ ಫಸ್ಟ್ ಎಲ್ಲ ಒಂದು ಸ್ಪೈಸಸ್ ಹಾಕಬೇಕು, ಆಮೇಲೆ ಬಾಸ್ಮತಿ ರೈಸ್ ಹಾಕ್ಬೇಕು, ಆಮೇಲೆ ಎಲ್ಲ ನಾನ್ ವೆಜ್ ಹಾಕಬೇಕು. ಈ ತರ ಒಂದು ಸಿಸ್ಟಮ್ ಇದೆಯಲ್ಲ. ಜಾತಿಯ ವ್ಯವಸ್ಥೆ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ನಾನು ಆ ಎಕ್ಸಾಂಪಲ್ ಅಲ್ಲಿ ಹೇಳ್ತೀನಿ. ಜಾತಿಯ ವ್ಯವಸ್ಥೆಯಲ್ಲಿ ಫಸ್ಟ್ ಇರುವುದು ಏನಂದ್ರೆ ಡಿವೈನ್ ಸ್ಯಾಂಕ್ಷನ್. ಡಿವೈನ್ ಸ್ಯಾಂಕ್ಷನ್ ಅಂದ್ರೆ ದೈವದ ಒಂದು ಆಶೀರ್ವಾದ ಇರಬೇಕು ಆ ಸಿಸ್ಟಮ್ಗೆ. ಯಾಕೆ? ಆವಾಗ ಯಾರು ಪ್ರಶ್ನೆ ಕೇಳಲ್ಲ. ನಮ್ಮ ಒಂದು ಧರ್ಮದಲ್ಲಿ ಬಹಳ ಪುರಾಣಗಳು, ವೇದಗಳು ಇದ್ರೆಲ್ಲ ಹೇಳಿರ್ತಾರೆ. ಆದ್ರೆ ಈ ಜಾತಿಯವರು ಇಲ್ಲಿಂದ ಬಂದಿರ್ತಾರೆ, ಈ ವರ್ಣದವರು ಅಲ್ಲಿಂದ ಬಂದಿರ್ತಾರೆ, ಕಾಲಿಂದ ಬಂದಿರ್ತಾರೆ, ಕೈಯಿಂದ ಬಂದಿರ್ತಾರೆ ಅಂತ. ಈ ಡಿವೈನ್ ಸ್ಯಾಂಕ್ಷನ್ ಇಲ್ಲದೆ ಹೋದ್ರೆ ಜಾತಿ ಒಂದು ಮುಂದೆ ಹೋಗಲ್ಲ. ಸೊ ಫಸ್ಟ್ ಒಂದು ದೈವದ ಒಂದು ಆಶೀರ್ವಾದ ಆ ಸಿಸ್ಟಮ್ ಇರಬೇಕು. ಅದು ನಮ್ಮ ಪುರಾಣಗಳಲ್ಲಿ, ಕಥೆಗಳು, ಇವರು ಹೇಳುವ ಮಂತ್ರಗಳಲ್ಲಿ, ಕಥೆಗಳಲ್ಲಿ ಅವ್ರು ಹೇಳಿರ್ತಾರೆ. ಇದನ್ನು ನಾವು ಬಹಳ ನಂಬ್ತೀವಿ. ಎರಡನೇದು, ಅದು ಜನ್ಮ ಜನ್ಮವಾಗಿ ಹೋಗ್ಬೇಕು, ಹೆರಿಡಿಟರಿ ಆಗಿ ಹೋಗ್ಬೇಕು. ನನ್ನ ತಂದೆ ಜನ್ಮ ಜಾತಿ ನನಗೆ ಬರ್ಬೇಕು. ಆ ತರ ಒಂದು ಸಿಸ್ಟಮ್ ಅನ್ನು ಇವಾಲ್ವ್ ಮಾಡ್ಬೇಕು. ಅಂದ್ರೆ ನನ್ನ ತಂದೆಯ ಜಾತಿ ನನಗೆ ಬರ್ಬೇಕು, ನನ್ನ ಜಾತಿ ನನ್ನ ತಮ್ಮಗೆ ಬರ್ಬೇಕು, ನನ್ನ ಮಗನಿಗೆ ಬರ್ಬೇಕು. ಅದೇ ನಾನು ಹೇಳಿದೆ ಅಲ್ಲ, ಒಂದು ಎಕ್ಸಿಟ್ ರೂಟೇ ಇಲ್ಲದೆ ಒಂದು ರೂಮ್ ಅಂತ. ನಾನ್ ಮಾತ್ರ ಒಳಗಡೆ ಹೋಗಿ ಬರಕ್ಕಾಗಲ್ಲ. ನಾನ್ ಹೋಗ್ಬಿಟ್ಟ ಮೇಲೆ ನನ್ನ ಮಕ್ಕಳು ಯಾರು ಹೊರಗಡೆ ಬರಕ್ಕಾಗಲ್ಲ. ಇದು ಜಾತಿಯ ವ್ಯವಸ್ಥೆ. ಸೊ ಎರಡನೇದು ಈ ಹೆರಿಡಿಟರಿ ಗ್ರೋತ್ ಇರಬೇಕು. ಮೂರನೇದು ಬಹಳ ಇಂಪಾರ್ಟೆಂಟ್, ಜಾತಿ ವ್ಯವಸ್ಥೆಯಲ್ಲಿ ಮದುವೆಗಳಿಗೆ ಅವಕಾಶ ಇಲ್ಲ, ಪ್ರೀತಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಒಬ್ಬ ಗಂಡ ಒಬ್ಬ ಹೆಣ್ಣು ಒಬ್ಬರೊಬ್ಬರನ್ನು ಲೈಕ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಇನ್ಫ್ಯಾಕ್ಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಾತಿ ವ್ಯವಸ್ಥೆ ಏನಂತ ಒಂದೇ ಒಂದು ಫ್ರೇಸ್ ಅಲ್ಲಿ ಹೇಳ್ಬಿಟ್ಟಿದ್ದಾರೆ. It is superimposition of endogamy over an exogamous society, which means ಅದಕ್ಕೆ ಅರ್ಥ ಏನಂದ್ರೆ, ಯಾವ ಸಮಾಜ ಈಸಿಯಾಗಿ ಜನರಲ್ ಆಗಿ ಎಲ್ಲರ ಜೊತೆಗೆ ಮದುವೆ ಮಾಡ್ತಾ ಇದ್ರು. ಆ ಸಮಾಜವನ್ನು ನೀ ಇನ್ನು ಮುಂದೆ ಇದ್ರ ಒಳಗಡೆನೆ ಮದುವೆ ಮಾಡ್ಬೇಕು ಅಂತ ರೂಲ್ ಯಾವಾಗ ಬಂತೋ ಜಾತಿ ವ್ಯವಸ್ಥೆಯಲ್ಲಿ ಇರ್ತದೆ. ಈಗ ಫಾರ್ ಎಕ್ಸಾಂಪಲ್, ಈಗ ಬಹಳ ಜನ ಹೇಳ್ತಾರೆ, ಇಲ್ಲಿ ಎಲ್ಲಿ ಜಾತಿ ವ್ಯವಸ್ಥೆ ಇದೆ ಸ್ವಾಮಿ, ಈಗ ಎಲ್ಲ ಹೋಗಿದೆ, ಮುಂಚೆ ಎಲ್ಲ ಅವರು ಆ ಒಳಗಡೆನೆ ಬರಲ್ಲ, ಈಗ ನಮ್ ಜೊತೆಗೇನೆ ಕೂತ್ಕೊಳ್ತಾರೆ, ನಾವು ಅವ್ರ ಜೊತೆಗೇನೆ ಇರ್ತೀವಿ, ಊಟ ಮಾಡ್ತೀವಿ, ಎಲ್ಲ ಮಲ್ಗ್ತೀವಿ ಅವ್ರ ಮನೆಯಲ್ಲೇ, ಏನು ಸಮಸ್ಯೆ ಎಲ್ಲ ಮುಗಿದಿದೆ ಅಂತ ಹೇಳ್ತಾರೆ. ಆದ್ರೆ ಮದುವೆ ಮಾಡ್ತಾರಂತ ನೀವು ಕೇಳ್ಬೇಕು. ಮದುವೆ ಮಾಡ್ತಾರಾ? ಮದುವೆ ಮಾಡ್ತಾರಾ? ಮದುವೆ ಮಾಡಲ್ಲ. ಯಾಕಂದ್ರೆ ಜಾತಿಯ ಬಹಳ ಇಂಪಾರ್ಟೆಂಟ್ ವಿಷಯ ಮಿಕ್ಸ್ ಆಗಬಾರ್ದು. ಈ ಮೂರನೇ ರೂಲ್ ಅದು. ಫಸ್ಟ್ ರೂಲ್ ಏನು? ದೈವದ ಆಶೀರ್ವಾದ. ಎರಡನೇ ರೂಲ್ ಏನು? ಜನ್ಮ ಜನ್ಮಕ್ಕೆ ಹೋಗಬೇಕು. ಮೂರನೇ ರೂಲ್ ಏನು? ಮದುವೆ, ಪ್ರೀತಿ ಇದು ಆಗ್ಲೇಬಾರ್ದು. ಇವತ್ತು ಕೂಡ ಎರಡು ಜನ ಪ್ರೀತಿ ಮಾಡಿದ್ರೆ ಅವರನ್ನು ಕೊಲ್ತಾರ ಇಲ್ವಾ? ಕೊಲ್ತಾರ ಇಲ್ವಾ? ಹ ಹಾಗೆ ಇದ್ರೆ ಜಾತಿ ಹೇಗೆ ಹೋಗಿದೆ ಅಂತ ಹೇಳಕ್ಕಾಗ್ತದೆ. ನಾಲ್ಕನೆಯದು ಬಹಳ ಇಂಪಾರ್ಟೆಂಟ್ ಒಂದು ಕಾನ್ಸೆಪ್ಟ್ ಇದೆ, ಅದಕ್ಕೆ ಕನ್ನಡದಲ್ಲಿ ಏನಂತ ನನಗೆ ಗೊತ್ತಾಗ್ತಾ ಇಲ್ಲ. ಪೊಲ್ಯೂಷನ್ ಅಂತ ಹೇಳ್ತೀವಿ. ಅವರನ್ನು ಪೊಲ್ಯೂಷನ್ ಅಂದ್ರೆ ಮಾ ಹಾ ಮಲಿ ಸಮಥಿಂಗ್ ಹಾ ಮಾಲಿನ್ಯ. ಈ ಕಾನ್ಸೆಪ್ಟ್ ಬರ್ತದೆ. ಈ ಕಾನ್ಸೆಪ್ಟ್ ಬಹಳ ಇಂಪಾರ್ಟೆಂಟ್. ಈ ಮಾಲಿನ್ಯವನ್ನು ಬಹಳ ಟೈಪ್ಸ್ ಮಾಲಿನ್ಯ ಇದೆ. ಅಂದ್ರೆ ಒಬ್ಬರು ಮುಟ್ಟಿದ್ರೆ ಅದು ಮಾಲಿನ್ಯ, ಅವ್ರು ನೀರು ಕುಡಿದ್ರೆ ಅದು ಮಾಲಿನ್ಯ. ನಮ್ಮ ಕಡೆ ಎಲ್ಲ ಒಂದಿದೆ, ಈ ದಲಿತರಲ್ಲಿ ಅದು ಹೋದ್ರೆ ಅವರ ಒಂದು ಶ್ಯಾಡೋ ಇರ್ತದಲ್ಲ, ಆ ನೆರಳು, ನೆರಳಲ್ಲೇ ಹೋಗಬಾರ್ದು ಅಂತ. ಈ ಮಹಾರಾಷ್ಟ್ರದಲ್ಲಿ ಎಲ್ಲ ದಲಿತರ ಒಂದು ಆ ನೆಕ್ಕಲ್ಲೇ ಒಂದು ನಮ್ಮ ಒಂದು ಬ್ರೂಮ್ ಅಂತ ಹಾಕ್ತಾರೆ, ಅದನ್ನು ಹಾ ಅದನ್ನು ಅವರು ಮಾಡ್ಕೊಂಡೇ ಹೋಗ್ಬೇಕು. ಮಾಲಿನ್ಯ ಕಾನ್ಸೆಪ್ಟ್ ಇದೆಯಲ್ಲ, ಇದು ಬಹಳ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಕಾಸ್ಟ್ ಅಲ್ಲಿ. ಆವಾಗನೇ ಅದು ಇವರ ಇವರ ಇವ್ರನ್ನ ಮುಟ್ಟಬಾರದು, ಇವ್ರಿಗೆ ಹತ್ರ ಹೋಗಬಾರ್ದು, ಇವ್ರು ಈಕ್ವಲ್ ಆಗಬಾರ್ದು ಅಂತ ಹೇಳುವ ವಿಷಯ. ಇದು ನಾಲ್ಕನೆಯದು. ಐದನೆಯದು ಡಿಹ್ಯೂಮನೈಸೇಷನ್. ಮನುಷ್ಯರಿಂದ ಬಹಳ ಕೆಳಗಡೆ ಲೆವೆಲ್ಗೆ ತರ್ತಾರೆ. ಫಾರ್ ಎಕ್ಸಾಂಪಲ್, ನಮ್ಮ ಊರಲ್ಲಿ ಎಲ್ಲ ಹೆಸರುಗಳೇ ಆತರ ಇಡ್ತಾರೆ. ಹೆಸರಿಗೆ ಹೇಗೆ ಇಡ್ತಾರೆ ಗೊತ್ತಾ? ಅಮಾವಾಸ್ಯೆ, ಪಾವಾಡೆ, ಹೆಸರೇ ಆಗಿರ್ತಾರೆ. ಯಾಕಂದ್ರೆ ಅವನಿಗೆ ಮನುಷ್ಯರ ಒಂದು ಕಾನ್ಸೆಪ್ಟೇ ಬರಬಾರ್ದು. ಯಾವಾಗ ಆವಾಗ ನೀವು ಹಳ್ಳೆ ಮಾಡ್ಲಿಕ್ಕೆ ಕೂಡ ನಿಮ್ಗೆ ಈಸಿ ಆಗ್ತದೆ. ಅವ್ರು ಮನುಷ್ಯರಾಗಿದ್ರೆ ನೀವೇನು ಓಡ್ಲಿಕ್ಕೆ ಕಷ್ಟ ಆಗ್ತದಲ್ಲ, ಬಟ್ ಆ ಅಮಾವಾಸ್ಯೆ ಇದ್ರೆ ಈಸಿಯಾಗಿ ಹೊಡಿಯಬಹುದು, ಏನು ಗಿಲ್ಟಿಯ ಬರಲ್ಲ ಒಳಗಡೆ. ಸೊ ಈ ಡಿಹ್ಯೂಮನೈಸೇಷನ್, ಮನುಷ್ಯರ ಲೆವೆಲ್ ಇಂದ ಕೆಳಗಡೆ ತರುವ ಒಂದು ಕಾನ್ಸೆಪ್ಟ್ ಎಲ್ಲ ಕಡೆ ನಡೀತಿದೆ. ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ನಮ್ಮವರ ಮೇಲೆ ಜೋಕ್ ಮಾಡುವುದು, ಅವರನ್ನು ಆ, ಒಂದು ರೇಗಿಸುವುದು, ಇದೆಲ್ಲ ಒಂದು ಜಾತಿಯ ಒಂದು ಒಂದು ಅಂಗ.
ಐದನೇದು, ಒಂದು ವೇಳೆ ನೀವು ಜಾತಿ ಬಿಟ್ಟು ಹೋದ್ರೆ, ಈ ರೂಲ್ಸ್ ಎಲ್ಲ ಬಿಟ್ಟು ನೀವು ಹೊರಗಡೆ ಹೋದ್ರೆ ನಿಮ್ಮ ಮೇಲೆ ಅತ್ಯಾಚಾರ ಮಾಡ್ತಾರೆ. ಅಂದ್ರೆ ಫಿಸಿಕಲ್ ಅಟ್ಯಾಕ್ ಆಗ್ತದೆ. ಯಾಕಂದ್ರೆ ನಿಮ್ಮ ಮೇಲೆ ಫಿಸಿಕಲ್ ಅಟ್ಯಾಕ್ ಮಾಡುವುದರಿಂದ ಇನ್ನೊಬ್ಬರಿಗೆ ಎಕ್ಸಾಂಪಲ್ ತೋರಿಸೋದು, ಯಾರು ಜಾತಿ ವ್ಯವಸ್ಥೆ ಬಿಟ್ಟು ಹೋಗಬಾರದು. ಇದು ಬಹಳ ಇಂಪಾರ್ಟೆಂಟ್. ನೀವು ಎಲ್ಲ ಕಡೆ ನೀವು ವೈಲೆನ್ಸ್ ನೋಡಿ, ಯಾರಾದ್ರೂ ಒಬ್ಬ ಹುಡುಗ ಹಸಿವಿಂದ ಏನೋ ಹೋಗಿ ತಗೊಂಡು ಏನೋ ಒಂದು ಸಣ್ಣ ಒಂದು ಕಳ್ತನ ಮಾಡಿದ ಅಂದ್ರೆ ಅವನಿಗೆ ಕಾಲಲ್ಲಿ ಕಟ್ಟಿ ಅವನ ಅಪ್ಸೈಡ್ ಡೌನ್ ಆಗಿ ಇಳಿಸಿ ಹೊಡೆಯುವುದು, ಮತ್ತೆ ಅವನ ಮೇಲೆ ಪಿಶಾಪ್ ಮಾಡುವುದು, ಇದೆಲ್ಲ ನೀವು ನೋಡ್ತಾ ಇದ್ದೀರಲ್ಲ. ಈಗ ನಡೀತಾ ಇದೆಯಾ ಇಲ್ವಾ? ನಡೀತಾ ಇದೆಯಾ ಇಲ್ವಾ? ಹಳ್ಳಿಯಲ್ಲಿ ನಡೀತಾ ಇದೆಯಾ ಇಲ್ವಾ? ಈ ಜಾತಿಯ ವ್ಯವಸ್ಥೆಯಲ್ಲಿ ಈ ಏನ್ ಒಂದು ಹಳ್ಳಿ ಇದೆಯಲ್ಲ, ಇದು ಆರನೆಯದು. ಈ ಆರನೆಯ ಕಾನ್ಸೆಪ್ಟ್, ಈ ಆರು ಕಾನ್ಸೆಪ್ಟ್ಗಳು ಸೇರಿನೇ ಜಾತಿ. ಜಾತಿ ಬರೀ ತಾರತಮ್ಯ ಅಲ್ಲ, ನಾನು ಹೇಳಿರೋದು ಎಲ್ಲ ಸೇರಿನೇ ಜಾತಿ. ಈ ಜಾತಿಯ ವ್ಯವಸ್ಥೆಯಿಂದ ಯಾಕೆ ಬಹಳ ಜನ ಅಕ್ಕಿ ಪ್ರಶ್ನೆ ಕೇಳಬಹುದು, ಜಾತಿ ವ್ಯವಸ್ಥೆ ಯಾಕೆ ಇಷ್ಟು ವರ್ಷದಿಂದ ಹೋಗ್ಲಿಲ್ಲ ಅಂತ. ಇದಕ್ಕೆ ಬಾಬಾ ಸಾಹೇಬ್ ಒಂದು ಉತ್ತರ ಕೊಟ್ಟರು, ಜಾತಿ ವ್ಯವಸ್ಥೆ ಯಾಕೆ ಹೋಗ್ಲಿಲ್ಲ ಅಂತ. ಬಹಳ ಸಿಂಪಲ್. ಈಗ ನಾನು ನಿಮ್ಮನ್ನು ದಬಾಳಿಕೆ ಮಾಡಿದ್ರೆ ನೀವು ನನ್ನ ಮೇಲೆ ವಾಪಸ್ ಬರ್ತೀರಾ, ಇದು ನಾರ್ಮಲ್. ಒಬ್ಬರು ಒಬ್ಬರ ಮೇಲೆ ದಬಾಳಿಕೆ ಮಾಡಿದ್ರೆ ವಾಪಸ್ ಬರ್ತೀರಾ. ಜಾತಿ ವ್ಯವಸ್ಥೆ ಎಷ್ಟು ಇಂಟೆಲಿಜೆಂಟ್ ಆಗಿ ಮಾಡಿದ್ದಾರೆ ನೋಡಿ. ಒಬ್ಬರನ್ನು ಒಬ್ಬರ ಮೇಲೆ ತಿರುಗಿಸಿಲ್ಲ, ಒಬ್ಬರ ಕೆಳಗಡೆ ಒಬ್ಬರು, ಅವ್ರ ಕೆಳಗಡೆ ಇನ್ನೊಬ್ಬರು, ಇನ್ನೊಬ್ಬರ ಕೆಳಗಡೆ ಇನ್ನೊಬ್ಬರು, ಕೊನೆಗೆ ದಲಿತರು. ಈ ತರ ಒಂದು ಗ್ರೇಡೆಡ್ ಹೈರಾರ್ಕಿ ಮಾಡಿಬಿಡ್ತಾರೆ. ಗ್ರೇಡೆಡ್ ಹೈರಾರ್ಕಿ ಮಾಡಿದ್ರೆ ಏನ್ ಸಮಸ್ಯೆ? ನನ್ನ ಮೇಲೆ ಇರೋ ಮೇಲೆ ನನ್ನ ಪ್ರಶ್ನೆ ಕೇಳಲ್ಲ. ಯಾಕೆ? ನಾನ್ ಕೇಳಿದ್ರೆ ನನ್ನ ಕೆಳಗಡೆ ಇರೋ ನನ್ನ ಮೇಲೆ ಪ್ರಶ್ನೆ ಕೇಳ್ತಾನಲ್ವ, ಅದನ್ನು ನಾನು ಅವಾಯ್ಡ್ ಮಾಡ್ತೇನೆ. ಈಗ ಒಬ್ಬರನ್ನು ಒಬ್ಬರು ಅವಾಯ್ಡ್ ಮಾಡಿ ಅವಾಯ್ಡ್ ಮಾಡಿ ಜಾತಿ ವ್ಯವಸ್ಥೆ ಇಷ್ಟು ವರ್ಷದಿಂದ ಬಂದಿದೆ. ಎಲ್ಲ ಕಡೆ ಕೇಳ್ತಾ ಇದೆ. ನಾನ್ ಪಾರ್ಲಿಮೆಂಟ್ ಅಲ್ಲಿ ಹೋಗ್ಬೇಕು. ಪಾರ್ಲಿಮೆಂಟ್ ಅಲ್ಲಿ ಹೋದಾಗ ಯಾವ ಟೈಮ್ ಬೇಕಾದ್ರೂ ಒಂದೇ ಒಂದು ಸ್ಲೋಗನ್ ಬರ್ತದೆ. ಅದೇನ್ ಸ್ಲೋಗನ್ ಅಂತ ನಿಮಗೆ ಗೊತ್ತಿದೆ. ಹ ಇವತ್ತು ಜೈ ಭೀಮ್ ಅಂತ ಸ್ಲೋಗನ್ ಕೇಳ್ತಾ ಇದೆ ಪಾರ್ಲಿಮೆಂಟ್ ಅಲ್ಲಿ, ಜೈ ಭೀಮ್. ಇವತ್ತು ಜೈ ಭೀಮ್ ಅಂತ ಕೇಳಿ ನಂಗೆ ಬಹಳ ಆಶ್ಚರ್ಯ ಆಯ್ತು. ಮೊನ್ನೆ ಒಂದು ಚಕ್ಕಾಮುಖಿ ಆಯ್ತು, ಆ ಚಕ್ಕಾಮುಖಿಯಲ್ಲಿ ಜೈ ಭೀಮೇ ಕೇಳ್ತಾ ಇತ್ತು. ಜೈ ಭೀಮಿಗೆ ಉತ್ತರ ಇವತ್ತು ಈ ಜಾತಿಯ ವ್ಯವಸ್ಥೆ ಹತ್ರ ಇಲ್ಲ. ಈ ಜಾತಿಯ ವ್ಯವಸ್ಥೆಯನ್ನು ಹೋರಾಟ ಮಾಡಬೇಕಾದ್ರೆ ಜೈ ಭೀಮ್ ಅಂತ ಸ್ಲೋಗನ್ ಇಂದನೇ ಮಾಡ್ಬೇಕಾಗ್ತದೆ, ಈ ನೀಲಿ ಬಂಧನ ಬಣ್ಣದಿಂದನೇ ಮಾಡಬೇಕಾಗ್ತದೆ. ಹಾಗಾಗಿ ನಾನು ಹೇಳ್ತಾ ಇರೋದು, there is a revolution coming, a blue revolution coming. ಈ ಜಾತಿ ವ್ಯವಸ್ಥೆಯನ್ನು ನಿರ್ಮೂಲ ಮಾಡ್ಲಿಕ್ಕೆ ಬಾಬಾ ಸಾಹೇಬನ ಮಾತು ಮಾಡಿದ್ರೆ ಮಾತ್ರ ಸಾಕಲ್ಲ, ಅವರ ಪೋಸ್ಟರ್ ಹಾಕಿದ್ರೆ ಮಾತ್ರ ಸಾಕಲ್ಲ.
ಅವರು ಹೇಳಿರುವ ಜಾತಿಯ ನಿರ್ಮೂಲವನ್ನು ನಾವು ತಗೊಳ್ಬೇಕು, ನಮ್ಮ ಲೈಫ್ ಇಂದ ಹೊರಗಡೆ ಕಳಿಸ್ಬೇಕು ಫಸ್ಟ್. ಇದರಲ್ಲಿ ಬಹಳ ದೊಡ್ಡ ವಿಕ್ಟಿಮ್ ಯಾರು ಗೊತ್ತಾ? ದೊಡ್ಡ ವಿಕ್ಟಿಮ್ ಮಹಿಳೆಯರೇ. ಮಹಿಳೆಯರು ನೀವು ಅರ್ಥ ಮಾಡ್ಕೋಬೇಕು. ನಾನು ಹೇಳಿದೆ ಅಲ್ಲ ಐದು ಕಾನ್ಸೆಪ್ಟ್, ಈ ಐದು ಕಾನ್ಸೆಪ್ಟ್ ನಿಮಗೂ ಇರ್ತದೆ. ನೀವು ಹೇಗೆ ಇರಬೇಕು ಅಂತ ದೈವ ಡಿಸೈಡ್ ಮಾಡ್ತದೆ. ನೀವು ಮಹಿಳೆಯರಾದ್ರೆ ನೀವು ಮಹಿಳೆಯರಾಗಿರ್ಬೇಕು, ನೆಕ್ಸ್ಟ್ ಹಾಗೆ ಹೋಗ್ತದೆ. ಮೂರನೇದು, ನಿಮಗೆ ಪ್ರೀತಿ ಮಾಡ್ಲಿಕ್ಕೆ, ಮದುವೆ ಮಾಡ್ಲಿಕ್ಕೆ ನಿಮಗೆ ಇದೆ ಹಕ್ಕಿಲ್ಲ. ಮತ್ತೆ ನೀವು ನಿಮ್ಮನ್ನು ಡಿಹ್ಯೂಮನೈಸ್ ಮಾಡ್ಲಿಕ್ಕೆ ಎಲ್ಲರೂ ಪ್ರಯತ್ನ ಪಡ್ತಾರೆ. ಮತ್ತೆ ನೀವು ಕೆಲವು ಕೆಲವು ಟೈಮಲ್ಲಿ ನಿಮ್ಮನ್ನು ಮಾಲಿನ್ಯ ಅಂತಾನು ಕರೀತಾರೆ. ಕೊನೆಗೆ ನೀವು ಏನು ಇದನ್ನು ದಾಟಿ ಹೋದ್ರೆ ನಿಮ್ಮನ್ನು ನಿಮ್ಮನ್ನು ಅಟ್ಯಾಕ್ ಮಾಡ್ತಾರೆ, ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ, ನಿಮ್ಮ ಮೇಲೆ ಇದು ನಡಿ ಫಿಸಿಕಲ್ ಅಟ್ಯಾಕ್ ಕೂಡ ನಡೆಯುತ್ತದೆ. ಈ ಎಲ್ಲ ಜಾತಿ ವ್ಯವಸ್ಥೆ ನಿಮಗೂ ಇದೆ. ಆಕ್ಚುಲಿ ಏಕ ಪೇಟ್ರಿಯಾರ್ಕಿ ಅಂತ ಹೇಳ್ತೀವಿ, ಏನು ಪುರುಷ ಪ್ರಭುತ್ವ ಅಂತ ಹೇಳ್ತಾ ಇದೀವಿ, ಅದಕ್ಕೂ ಜಾತಿಗೂ ವ್ಯತ್ಯಾಸನೇ ಇಲ್ಲ, రెండు ಒಂದೇ. ನೀವು ಅದಕ್ಕೆ ನೋಡಿದ್ರೆ ನಮ್ಮ ಈ ಭೂಮಿಯಲ್ಲಿರುವ ಒರಿಜಿನಲ್ ಜನ ಏನಿದ್ದೀರಲ್ಲ, ಇಲ್ಲಿ ನಾವು ಮಹಿಳೆಯರಿಗೂ ಪುರುಷರಿಗೂ ಅಷ್ಟು ವ್ಯತ್ಯಾಸ ನೋಡೋದಿಲ್ಲ. ಆದಿವಾಸಿ ಲೈಫ್ ಸ್ಟೈಲ್ ನೋಡಿ, ಅಲ್ಲಿ ಕೂಡ ಮಹಿಳೆಯರಿಗೂ ವ್ಯತ್ಯಾ ಪುರುಷರಿಗೂ ವ್ಯತ್ಯಾಸ ನೋಡಲ್ಲ, ಎಲ್ಲರೂ ಈಕ್ವಲ್ ಇರ್ತಾರೆ. ಆದ್ರೆ ಈ ಜಾತಿಯ ವ್ಯವಸ್ಥೆ ಬಂದಿರೋದೇ ಈ ಸ್ಟ್ರಕ್ಚರ್ ಇಂದ, ಈ ವೇದಿಕ್ ಸ್ಟ್ರಕ್ಚರ್ ಇಂದ, ಯಾವಾಗ ಊರು ಸೃಷ್ಟಿ ಆಯ್ತು. ಸೊ ಹಾಗಾಗಿ ಇವತ್ತು ನೀವು ಈ ಈ ಕಾರ್ಯಕ್ರಮದಲ್ಲಿ ಕೂತಿದ್ದೀರಿ ಅಂದ್ರೆ, ಇದೆಲ್ಲ ದಾಟಿ ಕೂತಿದ್ದೀರಿ ಅಂದ್ರೆ, ಈ ಹಕ್ಕು ಎಲ್ಲಿಂದ ಬಂದಿದೆ? ಈ ಹಕ್ಕು ಬಂದಿರುವುದು ಸಂವಿಧಾನದಿಂದ, ಈ ಹಕ್ಕು ಬಂದಿರುವುದು ಬಾಬಾ ಸಾಹೇಬಿನ ಕೆಲಸದಿಂದ. ಐವತ್ತು ಪರ್ಸೆಂಟ್ ಏನ್ ಪಾಪ್ಯುಲೇಷನ್ ಮಹಿಳೆಯರಿದ್ದೀರಿ, ನೀವು ಒಂದು ನಿಮಿಷ ಅರ್ಥ ಮಾಡ್ಕೊಳ್ಳಿ, ಇವತ್ತು ನಿಮಗೆ ಸಿಕ್ಕಿರುವ ಹಕ್ಕು ಎಲ್ಲವೂ ಕೂಡ ಅದು ಸಂವಿಧಾನದಿಂದ, ಬಾಬಾ ಸಾಹೇಬ್ರಿಂದ. ಅದಕ್ಕೆ ನಾನು ಹೇಳ್ತಾ ಇರೋದು, ಇದು ಬರೀ ದಲಿತರ ವ್ಯವಸ್ಥೆ ಅಲ್ಲ, ಇದು ಒಂದು ತಾರತಮ್ಯ ನಿರ್ಮೂಲ ಮಾಡುವ ಒಂದು ವ್ಯವಸ್ಥೆ. ಅವರು ಇಲ್ಲದೆ ಹೋದ್ರೆ ಇವತ್ತು ಈ ಭೂಮಿಯಲ್ಲಿ, ಈ ದೇಶದಲ್ಲಿ ಎಂಬತ್ತು ಪರ್ಸೆಂಟ್ ನಾವು ಕೆಳಗಡೆ ಇರುವುದು. ಹಾಗಾಗಿ ಇವತ್ತು ನಡೆಯುವ ಸೆಲೆಬ್ರೇಷನ್ ಇದೆಯಲ್ಲ, ಬಹಳ ದೊಡ್ಡ ಇಂಪಾರ್ಟೆಂಟ್ ಸೆಲೆಬ್ರೇಷನ್ ಇದೆ. ಯಾಕಂದ್ರೆ ನಮಗೆ ಹಕ್ಕು ಸಿಕ್ಕಿರುವ ಸೆಲೆಬ್ರೇಷನ್, ಇದನ್ನು ಯಾವತ್ತೂ ನಾವು ಮರೆಯಬಾರದು. ಇವತ್ತು ಯಾವತ್ತು ಬೇರೆ ಸೆಲೆಬ್ರೇಷನ್ ಕೂಡ ಬಿಟ್ಟು ಬಿಡಿ, ನಾನು ಹೇಳ್ತಾ ಇರೋದು ನಿಮಗೆ ಮರ್ಯಾದೆ ಕೊಟ್ಟಿರುವುದು, ನಿಮ್ಮ ಸ್ವಾಭಿಮಾನವನ್ನು ಕಾಪಾಡಿರುವುದು. ಆ ಒಂದು ದಿವಸಕ್ಕೆ ನಾವು ಸಂವಿಧಾನಕ್ಕೋಸ್ಕರ ಅದನ್ನು ಸೆಲೆಬ್ರೇಟ್ ಮಾಡಬೇಕು. ಇನ್ನೊಂದು ಹೇಳ್ತೀರಿ, ಇವತ್ತು ಬಹಳ ಜನ ಏನ್ ಅನ್ಕೊಂಡಿದ್ದಾರೆ, ದಲಿತರಂದ್ರೆ ನಾವು ಎಲ್ಲ ಬಹಳ ಸ್ಯಾಡ್ ಆಗಿ ಬಹಳ ಕೋಪದಿಂದ ಇರಬೇಕು ಅಂತ. ಅದು ಬಿಡಬೇಡಿ, ಅವ್ರಿಗೆ ಬೇಕಿದ್ರೆ ಅದೇ, ನೀವು ಅದನ್ನು ಮಾಡಬೇಡಿ. ಇವತ್ತು ನಡೀತಾ ಇದೆಯಲ್ಲ ಸೆಲೆಬ್ರೇಷನ್, ಇದೇ ಸೊಲ್ಯೂಷನ್. ಇವತ್ತು ನಾವು ಸಂಭ್ರಮದಿಂದ ಮಾಡ್ತಾ ಇದೀವಿಲ್ಲ, ಅದೇ solution.
Isiri Today, voice of democracy.